ಇವತ್ತು ನಾನು ಡಿಫ್ರೆಂಟಾಗಿ ಮಾಡ್ತಾ ಇರೋದು ಬೇಳೆ ಸಾಂಬಾರು. ಯಾವುದೇ ಥರ ತರಕಾರಿ ಇಲ್ಲದೆ ಇರುವಾಗ ಬೇಗ ಆಗಬೇಕು, ಕ್ವಿಕ್ಕಾಗಿ ಆಗಬೇಕು, ಕಡಿಮೆ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಯಾವ ರೀತಿ ನಾವು ಮಾಡೋದು ಅಂತ ನೋಡಬೇಕು ಅಂದರೆ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ತುಂಬಾ ಸಿಂಪಲಾಗಿ ಆ್ಯಂಡ್ ತುಂಬ ಬೇಗ ಆಗಬೇಕು, ಕ್ವಿಕ್ಕಾಗಿ ಆಗಬೇಕು, ಅದಕ್ಕೆ ನಾನು ಇವತ್ತು ಒಂದು ಬೇಳೆ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಫಸ್ಟೇ ನಾನು ಏನು ಮಾಡಿದ್ದೀನಿ ಅಂದರೆ, 2 ಟೊಮೊಟೊ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಕಪ್ಪಷ್ಟು ಬೇಳೆ ತೊಗೊಂಡಿದ್ದೀನಿ. ಬೇಳೆ ತಗೊಂಡು ಒಂದು ಚೊಂಬು ನೀರು ತೊಗೊಂಡಿದ್ದೀನಿ. ಈಗ ನಾನು ಇದನ್ನು ಒಂದೆರಡು ವಿಜಿಲ್ ಕೂಗಿಸ್ಕೋತೀನಿ. ಎರಡು ಸಣ್ಣ ಬೇಳೆ ಸ್ವಲ್ಪ ಮೆತ್ತಗಾಗಬೇಕು, ಸೊ ಹಾಗಾಗಿ ಕುಕ್ಕರಲ್ಲಿ ಬೇಯಿಸ್ಕೋತೀನಿ. ವಿಡಿಯೋ ಫುಲ್ ನೋಡಿ, ಓಕೆ? ತುಂಬ ಟೇಸ್ಟಿಯಾಗಿರೋದು ಸಾಂಬಾರು, ತುಂಬಾ ಈಸಿ. ಖಾಲಿ ಮಿಕ್ಸಿ ಬೌಲ್ ತೊಗೊಳ್ಳಿ. ಸೊ ಅದಕ್ಕೆ ನೋಡಿ, ಇಲ್ಲಿ ನಾನು ಒಂದು 1/4% ಕಾಯಿ ರುಬ್ಬಿದ್ದೀನಿ ಒಂದು ಕಾಯಲ್ಲಿ. ಏನಪ್ಪ ತಿಂತೀಯಾ? ಕಾಯಿ ಕೊಡು ಅಂತ ನನ್ನ ಮಗಳು ಬಂದಿದ್ದಾಳೆ. ಸೊ ನೋಡಿ, ಇಲ್ಲಿ ಇಷ್ಟು ಕಾಯಿ ಹಾಕ್ತಾಯಿದ್ದೀನಿ. ವಾ ಫ್ರೆಂಡ್ಸ್, ನೆಕ್ಸ್ಟು ನಾನಿಲ್ಲಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ರುಬ್ಬಕ್ಕೆ ಆಗ್ತಾಯಿಲ್ಲ. ಇಲ್ಲಿ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಒಂದು 3-4, ಒಂದು 4 ಬೆಳ್ಳುಳ್ಳಿ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ ಅಷ್ಟೇ. ಇದೆಲ್ಲ ಒಗ್ಗರಣೆಗೆ ಹಾಕ್ತೀನಿ. ನೆಕ್ಸ್ಟ್ ಇಲ್ಲಿ ನಾನು ಆಗಲೇ ಕೂಗ್ಸೋಕೆ ಇಟ್ಟಿದ್ನಲ್ಲ, ಅದು ನೀಟಾಗಿ ಈಗ ಆಗಿದೆ. ಏನಪ್ಪ? ಹಾಂ, ನೋಡಿ ಆಗಿದೆ. ಸೊ ಈಗ ನಾನು ಬರೀ ಟೊಮೊಟೊ ತಗೊಂತಿದ್ದೀನಿ ಅಷ್ಟೇ. ಹಾಂ, ಅನ್ನ ಊಟ ಮಾಡ್ದಲ್ಲ, ಈಗ ತಾನೇ ಊಟ ಮಾಡಿಸಿದ್ದೀನಿ ಗೈಸ್, ಮತ್ತೆ ಅನ್ನ. ನೆಕ್ಸ್ಟ್ ಇದು ಇದೆಯಲ್ಲ ಬೇಳೆ, ಇದೆಲ್ಲ ಏನು ರುಬ್ಬೋದು ಬೇಡ, ಇದು ಸುಮ್ಮನೆ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟ್ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಇದು ಖಾರದ ಪುಡಿ ಸಾಂಬಾರು ಪುಡಿ ಎರಡು ಮಿಕ್ಸ್ ಆಗಿದೆ. ಸೊ ಅದಕ್ಕೆ 2 ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮಗೆ ಎರಡು ಮಿಕ್ಸ್ ಆಗಿಲ್ಲ ಅಂದರೆ ಖಾರದ ಪುಡಿ ಸಾಂಬಾರು ಪುಡಿ ಎರಡು ಹಾಕ್ಕೊಳ್ಳಿ. ಇದು ಖಾರದ ಪುಡಿ ಸಾಂಬಾರು ಪುಡಿ ಎರಡು ಮಿಕ್ಸ್ ಆಗಿದೆ. ಸೊ ಇದಕ್ಕೆ ನಾನೀಗ ನೀರು ಹಾಕ್ಕೊಂಡು ರುಬ್ಕೊಂಡು ನಿಮಗೆ ಆಮೇಲೆ ಸಿಗ್ತೀನಿ. ನಾವು ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತೀವಿ ಆ ಪಾತ್ರೆಗೆ ಒಂದು ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಎಣ್ಣೆ, ಮತ್ತು ಫಸ್ಟು ಸಾಸಿವೆ, ಜೀರಿಗೆ ಗಾಯ್ಸ್. ನೆಕ್ಸ್ಟು ಬೆಳ್ಳುಳ್ಳಿ ಚೆನ್ನಾಗಿ ಸಣ್ಣಕ್ಕೆ ಜಜ್ಜಿಟ್ಕೊಂಡು ಹಾಕಿದ್ದೀನಿ, ಆಗಲೇ ತೋರಿಸಿದ್ನಲ್ಲ ಅಷ್ಟು. ಆಮೇಲೆ ಒಂದು ಈರುಳ್ಳಿ, ಈಗಿಷ್ಟು ಸೇರಿ ಮಿಕ್ಸ್ ಮಾಡಿ ಇದನ್ನು ನೀಟಾಗಿ ಫ್ರೈ ಮಾಡಬೇಕು, ಓಕೆನಾ?
ಫ್ರೆಂಡ್ಸ್, ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ, ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ. ಈಗ ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ನಾವು ಫಸ್ಟ್ ಬೇಯಿಸ್ಕೊಂಡಿದ್ವಲ್ಲ ಬೇಳೆ ನೀರು, ಅದನ್ನ ಹಾಕೊಳ್ಳಿ. ಫಸ್ಟು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ರುಬ್ಬಿಟ್ಕೊಂಡಿರೋದು ಕಾಯಿ, ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ಖಾರದ ಪುಡಿ, ಸಾಂಬಾರ್ ಪುಡಿ, ಈ ರೀತಿ ಪೇಸ್ಟ್ ಆಗಿದೆ. ಈ ರೀತಿ ಸ್ವಲ್ಪ ನೀರು ಹಾಕೊಂಡು, ನೀರಿಲ್ಲಿ ಜಾಸ್ತಿ ಹಾಕ್ತಾ ಇದ್ದೀನಿ, ಯಾಕೆ ಅಂತ ನಿಮಗೆ ಹೇಳ್ತೀನಿ. ನೋಡಿ, ಖಾರ ಜಾರಲ್ಲೆಲ್ಲ ಖಾರ ಇರುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಖಾರ ನಮಗೆ ವೇಸ್ಟ್ ಆಗಲ್ಲ. ಸೊ ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ಫ್ರೆಂಡ್ಸ್, ನಾನು ಇಲ್ಲಿ ಸ್ವಲ್ಪ ಏನಕ್ಕೆ ಇಷ್ಟೊಂದು ನೀರು ಹಾಕ್ತಿದ್ದೀನಿ ಅಂದರೆ, ಇದು ಅರ್ಧ ಆಗೋ ತನಕ ಈಗ ಚೆನ್ನಾಗಿ ಕುದಿಸ್ತೀನಿ. ಅರ್ಧ ಆಗೋ ತನಕ ಚೆನ್ನಾಗಿ ಕುದಿಸ್ಬೇಕು. ಉಪ್ಪು ಮತ್ತು ಹುಣಸೆಹಣ್ಣು ಹುಳಿ ಆಮೇಲೆ ಹಾಕ್ತೀನಿ ಲಾಸ್ಟಿಗೆ. ಈಗಲೇ ಹಾಕಿದ್ರೆ ತುಂಬ ಹುಳಿ ಆಗುತ್ತೆ. ಸೊ ಅದಕ್ಕೆ ಈಗ ನಾನು ಚೆನ್ನಾಗಿ ಇದನ್ನು ಕುದಿಸ್ತೀನಿ. ನೀವು ಅಷ್ಟೇ ಚೆನ್ನಾಗಿ ಕುದಿಸಿ. ಫ್ರೆಂಡ್ಸ್ ನೋಡಿ, ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕುದಿ ಸ್ಟಾರ್ಟ್ ಆಗಿದೆ. ನಾನು ಇವಾಗ ಇದೊಂದು 10 ನಿಮಿಷ ಅಥವಾ ಒಂದು 20 ನಿಮಿಷ ಚೆನ್ನಾಗಿ ಕುದಿಸ್ತೀನಿ ಹೈ ಫ್ಲೇಮ್ ಕೊಟ್ಕೊಂಡು. ಯಾಕೆಂದರೆ ಇದು ಎಷ್ಟಿದೆ ಸಾಂಬಾರು, ಇದಕ್ಕೆ ಅರ್ಧ ಆಗಬೇಕು. ಸ್ವಲ್ಪ ಕಡಿಮೆ ಕೊಡ್ತೀನಿ, ಯಾಕೆಂದರೆ ಸ್ವಲ್ಪ ನಾನು ಬೇರೆ ಕೆಲಸ ಮಾಡ್ಕೋಬೇಕು, ನೀಟಾಗಿ ಕುದಿಯುತ್ತೆ. ಸೊ ನೋಡಿ, ಈಗ ಇಷ್ಟಿದೆ. ನಾನು ನಿಮಗೆ ಲಾಸ್ಟಿಗೆ ಎಷ್ಟು ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ತುಂಬ ಟೇಸ್ಟಿಯಾಗಿ ಆಗುತ್ತೆ ನೋಡಿ, ಓಕೆನಾ? ಆಮೇಲೆ ಸಿಗ್ತೀನಿ. ಫುಲ್ ನೀಟಾಗಿ ಬೇಯಿಸ್ಕೊಂಡು. ಫ್ರೆಂಡ್ಸ್ ನೋಡಿ, ಹುಣಸೆಹಣ್ಣು ಹುಳಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಇಟ್ಕೊಂಡಿದ್ದೀನಿ. ನೋಡಿ, ಆಗಲೇ ಎಷ್ಟಿತ್ತು, ಫುಲ್ ಇತ್ತು, ಈಗ ಅರ್ಧಕ್ಕೆ ಹೋಗಿದೆ ಸಾಂಬಾರು, ನೀವೇ ನೋಡ್ತಾ ಇರ್ಬೋದು. ಆ ಟೈಮಲ್ಲಿ ನಾನು ಉಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಹುಣಸೆಹಣ್ಣು ರಸ ಹಾಕಿ ಇನ್ನೊಂದು 5 ನಿಮಿಷ ಕುದಿಸಿ ಆಫ್ ಮಾಡೋದು. ಇಷ್ಟೇ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಇರುತ್ತೆ, ಓಕೆನಾ? ನೋಡಿ, ಇಷ್ಟೇ, ಗೊತ್ತಾಯ್ತಾ? ನೋಡಿ ಎಷ್ಟು ಹೋಗಿದೆ. ಇಲ್ಲಿ ಇದ್ದಿದ್ದು ಇಲ್ಲಿಗೆ ಬಂದಿದೆ. ಇನ್ನೊಂದು ಸ್ವಲ್ಪ 5 ನಿಮಿಷ ಕುದಿಸಿ ನಾನು ಆಫ್ ಮಾಡ್ತೀನಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಅಂದರೆ ತುಂಬಾ thank you. ನಮ್ಮ ಪಾಪು ಮೊಟ್ಟೆ ತಗೊಂಡು ಹೊಡೆದಾಕ್ತಿದ್ಲು, ಸೊ ಅದಕ್ಕೆ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಟೇಸ್ಟ್, ಓಕೆನಾ? ಓಕೆ ಫ್ರೆಂಡ್ಸ್, ಬಾಯ್. ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಉಪ್ಪಿನಕಾಯಿ ಮತ್ತು ಹಪ್ಪಳ ಏನಾದರೂ ಕಾಂಬಿನೇಷನ್ ಮಾಡ್ಬೋದು, ಬೋಂಡ ಕೂಡ ಮಾಡ್ಬೋದು. Okay, thank you.